Welcome back to my channel Shivanya Shankar vlog. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಆನ್ಲೈನಲ್ಲಿ ಪಾಂಡ ವಾಕರ್ನ ಬುಕ್ ಮಾಡಿದೆ ನನ್ನ ಮಗಳಿಗೋಸ್ಕರ ಅಂತ. ಆ ವಾಕರ್ ಬಂದಿದೆ, ಅದನ್ನು ಹೇಗೆ ಓಪನ್ ಮಾಡಿ ಫಿಕ್ಸ್ ಮಾಡೋದಂತ ತೋರಿಸ್ತೀನಿ. ಮೊದಲು ಬಾಕ್ಸ್ನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಾದ್ಮೇಲೆ ಅದ್ರ ಪಾರ್ಟ್ಸ್ ಎಲ್ಲ ಬಿಡಿ ಬಿಡಿ ಬಂದಿರುತ್ತೆ ಈ ಥರ. ಅದನ್ನೆಲ್ಲ ಸೈಡಿಗೆ ಇಟ್ಕೊಂಡು ಬರೀ ಸ್ಟ್ಯಾಂಡ್ ಇರುತ್ತಲ್ಲ, ಅದನ್ನು ಮಾತ್ರ ಓಪನ್ ಮಾಡಬೇಕು. ಓಪನ್ ಮಾಡಿ ಈ ಥರ ಲಾಕ್ ಆಗಿ ನಿಲ್ಲಿಸಬೇಕು. ನಿಲ್ಲಿಸಾದ್ಮೇಲೆ ಅದನ್ನು ಉಲ್ಟಾ ಮಾಡ್ಕೋಬೇಕು. ಹೇಗೆ ಅಂತ ಹೇಳ್ತೀನಿ. ಮೊದಲಿಗೆ ಈ ಥರ ಉಲ್ಟಾ ಮಾಡ್ಕೊಂಡಾಗ ಅಲ್ಲಿ ಹೋಲ್ಸ್ ಕಾಣಿಸುತ್ತೆ. ಆ ಹೋಲ್ಸಿಗೆ ಅಂತಲೇ ವೀಲ್ಸ್ ಕೊಟ್ಟಿರ್ತಾರೆ. ಅದು 360 ಡಿಗ್ರಿ ರೊಟೇಷನಲ್ಲಿರುತ್ತೆ. ಅದರೊಳಗಡೆ ಹಾಕಿ ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಅದು ಫುಲ್ ಒಳಗಡೆ ಹೋಗ್ತವೆ. ಅದೇ ರೀತಿ ಎಲ್ಲ ಹೋಲ್ಸಿಗೂ ಆ ವೀಲ್ಸ್ನ ಹಾಕಿ ಫಿಟ್ ಮಾಡ್ಕೋಬೇಕು. ಫಿಟ್ ಆದಮೇಲೆ ಫುಲ್ ಈ ಥರ ಅಲೈನ್ಮೆಂಟ್, ಈ ಥರ 8 ವೀಲ್ಸ್ನ ಅಲೈನ್ಮೆಂಟ್ ಮಾಡ್ಕೋಬೇಕು. ಈ ಇಮೇಜಲ್ಲಿ ಕಾಣಿಸ್ತಾ ಇದೆ ನೋಡಿ, ಆ ಥರ ವೀಲ್ಸ್ ಎಲ್ಲ ಫಿಕ್ಸ್ ಆದಮೇಲೆ ಈ ಥರ ಮ್ಯೂಸಿಕಲ್ದೊಂದು ಕಾಣಿಸುತ್ತೆ, ಅದನ್ನು ತೆಗೆದಿಟ್ಕೊಳ್ಳಿ. ಅದನ್ನು ಉಲ್ಟಾ ಮಾಡಿ ಅಲ್ಲಿ 3 ಸ್ಕ್ರೂ ಕಾಣಿಸ್ತಿದೆಯಲ್ಲ, ಸ್ಕ್ರೂನ ಬಿಚ್ಚಿ ಅದರಲ್ಲಿ 2 ಬಿಚ್ಚಿದ್ರು ಸಾಕು. ಬಿಚ್ಚಿಬಿಟ್ಟು ಈ ಥರ ಶೆಲ್ನ ಹಾಕಿ, ಶೆಲ್ ಹಾಕಿದ ಮೇಲೆ ಮತ್ತೆ ಸ್ಕ್ರೂನ ಫಿಟ್ ಮಾಡಿಕೊಂಡು
ಈ ಥರ ವಾಕರಲ್ಲಿ ಓಪನ್ ಇರುತ್ತೆ, ಅದಕ್ಕೆ ಶೇಪ್ ನೋಡಿಕೊಂಡು ಜಸ್ಟ್ ಅದನ್ನು ಪ್ರೆಸ್ ಮಾಡಿದರೆ ಅದು ಒಳಗಡೆ ಹೋಗಿ ಲಾಕ್ ಆಗುತ್ತೆ. ಸುತ್ತ ಲಾಕ್ ಆದಾಗ ಅದು ಫಿಟ್ ಆಗೋಗಿ ಕೂತ್ಕೊಳ್ಳುತ್ತೆ.
ನೆಕ್ಸ್ಟ್ ಈ ಥರ 2 ಫ್ಯಾನ್ಸ್ ಇರ್ತವೆ, ಅದನ್ನು ಆ ಕಡೆ ಒಂದು ಈ ಕಡೆ ಒಂದು ಫಿಕ್ಸ್ ಮಾಡಬೇಕು. ಅದನ್ನು ಈ ಥರ ಫಿಕ್ಸ್ ಮಾಡಿದ ಆ ಕಡೆ ಹೋಗಿ ಈ ಕಡೆ ಕೂತ್ಕೊಳ್ಳುತ್ತವೆ. ಸೀಟ್ ಕವರ್ನ ತಗೊಂಡು ಈ ಥರ ಹೋಲ್ಸ್ ಇರ್ತವೆ, ಆ ಜಸ್ಟ್ ಹೋಲ್ಸಿಗೆ ಲಾಕ್ ಮಾಡಬೇಕು. ಲಾಕ್ ಮಾಡಾದ್ಮೇಲೆ ಅಲ್ಲಿ ಒಂಥರ ಸ್ಕ್ರೂ ಥರ ಇದಿರ್ತದಲ್ಲ, ಅದಕ್ಕೆ ಲಾಕ್ ಮಾಡಾದ್ಮೇಲೆ ಈ ಥರ ಫಿಕ್ಸ್ ಮಾಡಿ ಬಿಟ್ಟರೆ ವಾಕರ್ ರೆಡಿ ಆಗುತ್ತೆ. ರೆಡಿ ಆದಮೇಲೆ ಮಕ್ಕಳನ್ನ ಆಟ ಆಡೋಕ್ಕೆ ಬಿಡ್ಬೋದು. ಹಾಗೆ ನನ್ನ ಮಗಳನ್ನ ವಾಕರ್ಗೆ ಹಾಕಿದ್ದೀನಿ. ಫಸ್ಟ್ ಟೈಮ್ ವಾಕರ್ ಹಾಕ್ದಾಗ ಯಾವುದೇ ಮಕ್ಕಳು ಅಳ್ತವೆ, ಹಾಗೆ ನೋಡಿ.
ಬಾ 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 ಬಾ.
ವಾಕರ್ನ ಯಾವಾಗ ಯೂಸ್ ಮಾಡಬೇಕು ಅಂತ ಅಂದರೆ, ಮಕ್ಕಳು ಮಂಡಿ ಹಾಕ್ತಾ ಇರ್ತಾರೆ ನೋಡಿ, ಆ ಟೈಮಲ್ಲಿ ಯೂಸ್ ಮಾಡಬೇಕು. ಮತ್ತು ಅವರು ಗ್ರಿಪ್ಪಾಗಿ ನಿಂತ್ಕೊಳ್ಳೋದಕ್ಕೆ, ನಡೆಯೋದಕ್ಕೆ, ಬೇಗ ಬೇಗ ನಡೆಯೋದಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ಹಾಗೇ ಫಸ್ಟ್ ಟೈಮ್ ಹಾಕಿದಾಗ ಅಳ್ತಾನೆ ಇರ್ತವೆ. ಅಳ್ತವೆ ಅಂತ ವಾಕರ್ಗೆ ಹಾಕೋದು ನಿಲ್ಲಿಸಬೇಡಿ. ಒಂದು 2 ದಿನ ಅಡ್ಜಸ್ಟ್ ಆಗೋವರೆಗೂ ಅಳ್ತಾರೆ. ಅದಾದಮೇಲೆ ಅಡ್ಜಸ್ಟ್ ಆದಮೇಲೆ ಅವರೇ ಅವ್ರ ಪಾಡಿಗೆ ಅವ್ರು ಖುಷಿ ಖುಷಿಯಾಗಿ ಆಟಾಡ್ತಾರೆ. ಮತ್ತು ಅವ್ರ ಕೈಗೆ ಏನೂ ಸಿಗ್ದಂಗೆ ಇಡಿ, ಏನೋ ಸಿಕ್ಕಿದ್ರೆ ಎಲ್ಲನೂ ಎಳ್ಕೊಂಡು ಮೈ ಮೇಲೆ ಚೆಲ್ಕೊಳ್ಳೋ ಚಾನ್ಸಸ್ ಇರ್ತವೆ. ಹಾಗೆ ನಿಮ್ಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವೇನಾದ್ರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಎಲ್ಲ ನೋಟಿಫಿಕೇಷನ್ ನಿಮಗೆ ಬೇಗನೆ ಬರುತ್ತೆ. ಬಂದ ತಕ್ಷಣ ಆ ವಿಡಿಯೋಸ್ನ ನೋಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.